ಆಕಿ ಕೈಲೇ ಏನು ಮಾಡ್ಸಾಕ್ ಹೋಗ್ಬೇಡ್ರಿ, ಫುಲ್ ರೆಸ್ಟ್ ತಗೋಬೇಕಾಕಿ, ಹೇಳಾಕು ಆಗುದಿಲ್ಲ ಆಕಿಗೆ. ಆಕಿ ಫುಲ್ ರೆಸ್ಟ್ ಕೊಡ್ಬೇಕು, ಆಕಿ ಹೇಳಿದ್ದೆಲ್ಲ ತಿನ್ನಾಕ ಮಾಡಿ ಕೊಡ್ಬೇಕು ಅಂತೆಲ್ಲ ಹೇಳ್ಬೇಕ್ರಿ ಡಾಕ್ಟರ್. ನೀವು ಹಂಗೆ ಹೇಳ್ತಿರಲ್ರಿ ನಮ್ಮ ಅತ್ತಿ ಮುಂದೆ, ನನ್ನ ಗಂಡ ಬಾಂಡ್ಲಿ ತಲಿ ಮುಂದೆ, ನಮ್ಮ ನಾದ್ನಿ ಮುಂದೆ, ಇವ್ರ ಮೂರು ಮಂದಿ ಹಂಗೆ ಹೇಳ್ಬಿಡ್ರಿ.
ಹಾ, ಆಯ್ತಮ್ಮ, ಹೇಳ್ತೇನಿ ಹೇಳ್ತೇನಿ.
ಡಾಕ್ಟ್ರೇ, ಇಲ್ಲಿ ಇದ ಕಾಲ ನೋಡ್ರಿ ಡಾಕ್ಟ್ರ, ಇಲ್ಲೇ ಇಲ್ಲೇ ನುಸಾಕತ್ತೈತ್ ನೋಡ್ರಿ ಡಾಕ್ಟ್ರ, ಭಾಳ ಅಂದ್ರ ಭಾಳ ನುಸಾಕತ್ತೈತ್ರಿ ಡಾಕ್ಟ್ರ.
ಡಾಕ್ಟ್ರ, ಏನಾಗೈತ್ರಿ ಆಕಿ ಕಾಲಿಗೆ? ಭಾಳ ನುಸಾಕತ್ತ ಅನ್ನಕತ್ತಾಳು, ಚೆಕ್ ಮಾಡಿದ್ರೇನ್ರಿ? ಹಾ ಹೌದ್ರಿ, ಚೆಕ್ ಮಾಡೇನಿ. ಅವರು ಬಾರಲ್ಲೇ ಬಿದ್ದಾರಲ್ರಿ, ಹಂಗಾಗಿ ಅವ್ರಿಗೆ ಭಾಳ ಪೆಟ್ಟ ಹತ್ಬಿಟ್ಟತ್ರಿ, ಒಳಗ ಭಾಳ ನೋವಾಗೈತ್ರಿ ಅದು, ಹಂಗಾಗಿ ಅವ್ರಿಗೆ ಕಾಲು ಎತ್ತಿಡಾಕು ಬರುವಲ್ರಿ. ಹೌದನ್ರಿ? ಮತ್ತ ಮುರ್ದತನ್ರಿ ಕಾಲು? ಫ್ರಾಕ್ಚರ್ ಅದ ಏನಾರ ಆಗೈತನ್ರಿ? ಮತ್ತ ದವಾಖಾನಿಗೆ ಹೋಗಿ ಕಟ್ಟಿಸ್ಕೊಂಡದು ಬರ್ಲೇನ್ರಿ? ಏನಾಗೈತ್ರಿ?
ಏ ಇಲ್ಲಿಲ್ಲ, ಹಂಗಲ್ಲ, ಹಂಗ ಹೇಳಾಕತ್ತಿಲ್ಲ ಅವರು. ಅದು ಮುರಿದಿಲ್ಲ, ಪೆಟ್ಟ ಹತ್ತೈತಂತ, ಪೆಟ್ಟು ಬಾರಲ್ಲೇ ಬಿದ್ದನಲ್ಲ ಅದಕ್ಕೆ ಪೆಟ್ಟ ಹತ್ತೈತಂತ ಹೇಳಾಕತ್ತಾರ ಅವರು. ಒಳಗ ನೋವು ಭಾಳ ಆಗೈತಂತದು, ಅದಕ್ಕೆ ಅಷ್ಟು ಕಾಲು ನುಸಾಕತ್ತತಿ ನಂದು. ಹೌದಿಲ್ರಿ ಡಾಕ್ಟ್ರ?
ಹಾ ಹಾ ಹೌದ್ರಿ ಹೌದ್ರಿ, ಎಕ್ಸಾಕ್ಟ್ಲಿ ಹಂಗರಿ ಅವ್ರು ಹೇಳಿದ್ರಲ್ರಿ ಹಂಗರಿ, ಅದು ಒಳಗ ಭಾಳ ಪೆಟ್ಟ ಹತ್ತೈತ್ರಿ ಅದು, ಅದಕ್ಕೆ ಹಂಗ ಆಗೈತ್ರಿ ಅದು, ಮುರ್ದಿಲ್ರಿ ಮುರ್ದಿಲ್ಲ.
ಹಂಗಾದ್ರ ಒಂದ್ ಎರಡ್ ದಿನದಾಗ ಅಂದ್ರ ಕಡಿಮೆ ಆಕತ್ರಿ. ಒಳಗ ಒಂದಿಟ್ ಪೆಟ್ಟ ಹತ್ತಿರ ಸ್ವಲ್ಪ ಅಡ್ಡಾಡ್ಲಂಗ ಏನು ಕೆಲಸ ಮಾಡ್ಲಂಗ ಒಂದ್ ದಿನ ಕುತ್ಕೊಂಡ್ರೆ ನಾಳೆಗೆ ಅಂದ್ರ ಕಡಿಮೆ ಆಕತ್ರಿ. ಹಂಗಾರ ಒಂದಿಟ್ ಎಣ್ಣೆ ಹಚ್ಚಿ ತಿಕ್ಕಿದ್ರಿ ಅಂದ್ರ ಕಡಿಮೆ ಆಕತ್ರಿ. ನಮ್ಮ ಅವ್ವಾರು ತಿಕ್ಕುದ್ರಾಗ ಎಕ್ಸ್ಪರ್ಟ್ ರೀ. ಕಾಲಿಗೆ ಎಣ್ಣೆ ಹಚ್ಚಿ ತಿಕ್ಕಿದ್ರಂದ್ರ ನೋವೆಲ್ಲ ಕಡಿಮೆ ಆಕತಿ. ತಂದ್ ಕೊಡ್ತಂತಡ್ರಿ. ಅಯ್ಯವ, ಕೊಬ್ಬರಿ ಎಣ್ಣೆ ತಂದ್ ಕೊಡ್ತಾನಿ, ತಿಕ್ಕಿ ಬಿಡ್ಬೇಕು ಕಾಲು ವೈನಿದು ಕಡಿಮೆ ಆಕತಿ. ಅಯ್ಯೋ ಇಲ್ಲ ಇಲ್ಲ, ಕೊಬ್ಬರಿ ಎಣ್ಣೆದು ಹಚ್ಚಿ ತಿಕ್ಕುಂಗಿಲ್ಲ ಅಂತ ಕಾಲು. ಡಾಕ್ಟರ್ ಹೇಳ್ಯಾರು, ಕೇಳ್ಬೇಕಂದ್ರ. ಹೌದಿಲ್ರಿ ಡಾಕ್ಟ್ರ? ಕೊಬ್ಬರಿ ಎಣ್ಣೆ ಹಚ್ಚಿದು ತಿಕ್ಕುಂಗಿಲ್ಲಲ್ರಿ, ಮುಟ್ಟುಂಗಿಲ್ಲಲ್ರಿ ಅದನ್ನ ಕಾಲು.
ಹಾ ಹಾ ಹೌದಮ್ಮ ಹೌದು, ಎಕ್ಸಾಕ್ಟ್ಲಿ ಅವ್ರು ಹೇಳ್ದಂಗ. ಹಾ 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 ತಿಕ್ಕಂಗಿಲ್ಲಮ್ಮ, ಎಣ್ಣೀರು ಹಚ್ಚಂಗಿಲ್ಲ ಅದು ಕಾಲಿಗೆ, ಮುಟ್ಟಾಕ ಹೋಗ್ಬೇಡ್ರಿ ನೀವು, ಅದ್ರ ಪಾಡಿಗೆ ಅದನ್ನ ಬಿಟ್ಬಿಡ್ರಿ, ತಾನ ಕಡಿಮೆ ಆಕತ್ತದು. ಅಲ್ಲ, ಕಾಲು ಮುರ್ದಿಲ್ಲ ಅಂತೀರಿ, ಮತ್ತೆ ಪೆಟ್ಟು ಹತ್ತೈತಂತೀರಿ, ಮತ್ತೆ ಏನ್ ಮಾಡುದ್ರಿ ಡಾಕ್ಟ್ರ? ಅದ್ರ ಪಾಡಿಗೆ ಅದನ್ನ ಬಿಟ್ರೆ ಮತ್ತೆ ನೋವು ಜಾಸ್ತಿ ಆಗುದಿಲ್ಲನ್ರಿ? ಏನಾರ ಮಾಡ್ಯಾರ ಮಾಡ್ರಿ ಅದಕ್ಕ. ಮತ್ತೆ ಗುಳಿಗಿ ಇಲ್ಲ ಇಂಜೆಕ್ಷನ್ನು ಇಲ್ಲ ಮಲಾಮರ ಕೊಡ್ರಿ ಹಚ್ಚಾಕ.
ಹಾ, ಎರಡು ಇಂಜೆಕ್ಷನ್ ಮಾಡ್ರಿ, ನೋವು ಕಡಿಮೆ ಆಗುವಂತದ್ದು ತಾನ ಕಡಿಮೆ ಆಕತಿ. ತಗೋರಿ, ಇಲ್ಲಿ ಬಿಸಿನೀರ್ ತಂದನ್ ನಾನು, ತಗೋರಿ ಇಂಜೆಕ್ಷನ್ ಮಾಡ್ರಿ. ಅಯ್ಯೋ ಇಲ್ಲಿಲ್ಲ ಇಲ್ಲ, ಇಂಜೆಕ್ಷನ್ ಅದು ಮಾಡಂಗಿಲ್ಲ ಅಂತ ಅದಕ್ಕೆ ನಾನು ಕೇಳಿದ್ನಿ ಡಾಕ್ಟರ್ನ. ಅವರು ಇಂಜೆಕ್ಷನ್ ಬ್ಯಾಡಮ್ಮ, ಅದು ನೋವಾಗೈತಿ, ಅದಕ್ಕೆಲ್ಲ ಇಂಜೆಕ್ಷನ್ ಮಾಡಬಾರ್ದು, ಜ್ವರ ನೆಗಡಿ ಕೆಮ್ಮು ಅಂತ ಇದ್ರಟ್ಟ ಇಂಜೆಕ್ಷನ್ ಮಾಡ್ಬೇಕು, ಇದಕ್ಕೆಲ್ಲ ಮಾಡಂಗಿಲ್ಲ, ಮಾಡಬಾರ್ದು ಅಂತಂದ್ರು. ಹೌದಿಲ್ರಿ ಡಾಕ್ಟ್ರ?
ಹಾ ಹೌದೌದು, ಎಕ್ಸಾಕ್ಟ್ಲಿ ಅವ್ರು ಹೇಳ್ದಂಗ. ಇಂಜೆಕ್ಷನ್ ಅದು ಬೇಡಮ್ಮ, ಅದಕ್ಕೆ ಬೇಡ ಬೇಡ, ಇಂಜೆಕ್ಷನ್ ಎಲ್ಲ ಮಾಡಕ್ ಹೋಗ್ಬಾರ್ದು, ಬೇಡ.
ಅಯ್ಯಯ್ಯ, ಕೊಬ್ಬರಿ ಎಣ್ಣೆ ಹಚ್ಚಿ ತಿಕ್ಕುದು ಬ್ಯಾಡ ಅಂತೀರಿ, ಇಂಜೆಕ್ಷನ್ ಬ್ಯಾಡ ಅಂತೀರಿ, ಮತ್ತೆ ಹೆಂಗ್ ಕಡಿಮೆ ಆಕತ್ರಿ ಅದು ಡಾಕ್ಟ್ರ? ಏನ್ ಹೇಳಾಕತ್ತೀರಿ ನೀವು? ಅಲ್ಲ, ಕಾಲ್ ನೋವು ಕಡಿಮೆ ಆಗಾಕ್ ಮತ್ತೆ ನೀವು ಏನಾರ ಮಾಡ್ಬೇಕಲ್ಲ. ಹ್ಞೂ ಹ್ಞೂ ಮಾಡ್ತಾರ ಮಾಡ್ತಾರ, ಗುಳಿಗೆ ಬರೆದು ಕೊಡ್ತಾರ. ಹೌದಿಲ್ರಿ ಡಾಕ್ಟ್ರ? ಒಂದ್ ನಾಲ್ಕು ಗುಳಿಗೆ ಬರೆದು ಕೊಡ್ರಿ, ತಗೋತಾನ ಅವನ. ನೀವು ಟೇಮ್ ಹೇಳ್ರಿ, ಟೇಮ್ ಟು ಟೇಮ್ ಊಟ ಮಾಡಿ ಗುಳಿಗೆ ತಗೋತಾನಂತ.
ಹಾ ಹಾ ಹೌದೌದೌದು, ಗುಳಿಗೆ ಬರ್ಕೊಡ್ತೇನೆ, ಎಕ್ಸಾಕ್ಟ್ಲಿ ಅವ್ರು ಹೇಳ್ದಂಗ ಗುಳಿಗೆ ಬರ್ದು ಕೊಡ್ತೇನಮ್ಮ, ಟೈಮ್ ಟು ಟೈಮ್ ತಗೊಲಿ ಅವ್ರು ಊಟ ಮಾಡಿ. ಹಾ ಬರ್ದು ಕೊಡ್ತೇನೆ ಬರ್ದು ಕೊಡ್ತೇನೆ.
ಹಾ, ಬರೆದು ಕೊಡ್ರಿ ಡಾಕ್ಟ್ರ, ತಗೋತಾನಿ. ಮತ್ತೇನ್ ಮಾಡ್ಬೇಕ್ರಿ ಡಾಕ್ಟ್ರ? ಮತ್ತೇನಾರ ಇದ್ರಿ ಹೇಳ್ರಿ.
ಮತ್ತೇನಿಲ್ಲಮ್ಮ, ಹಾ ಕಡಿಮೆ ಆಕತಿ, ತಾನ ಕಡಿಮೆ ಆಕತಿ ಕಾಲ್ ನೋವು.
ಇವ ಎಂತ ಡಾಕ್ಟರ್ ದಾನ ಇವ? ಇಟ್ಟೋತನ ಕೂತ್ಕೊಂಡು ಕತಿ ಹೇಳ್ದಂಗೆ ಹೇಳಿ ನೀವು ಮುಂದೆ. ನಮ್ಮ ಅತ್ತೆ ಹಂಗೆ ಮಾಡ್ತಾಳು, ನಮ್ಮ ನಾದ್ ಹಿಂಗೆ ಮಾಡ್ತಾಳು, ನನ್ನ ಬಾಂಡಿ ತಲೆ ಗಂಡ ಹಂಗೆ ಮಾಡ್ತಾನು ಹಿಂಗೆ ಮಾಡ್ತಾನು ಅಂತೇಳಿ ಎಲ್ಲ ಕೇಳಿ ಮತ್ತೆ ಏನು ಹೇಳ್ಬೇಕು ಅನ್ನೋದು ಹೇಳ್ಕೊಟ್ಟನಿ. ಕೆಲಸ ಮಾಡಬೇಡಮ್ಮ, ಒಂದು ವಾರ ರೆಸ್ಟ್ ತಗೋ, ಆಮೇಲೆ ನಿನಗೇನು ಬೇಕು ಅದನ್ನು ಮಾಡಿಸ್ಕೊಂಡು ತಿನ್ನು, ಆರಾಮ್ ಇರು ಅಂತ ಹೇಳ್ರಿ ಅಂತ ಹೇಳೇನಿ. ಆದರೂ ಏನೆಲ್ಲ ಮರ್ತ ಬಿಟ್ಟನ ಈ ಬಾಂಡ್ಲಿ ತಲೆ ಜೋಡಾತಲ್ಲ ನನಗೆ ಡಾಕ್ಟರ್. ಇಟ್ಟೋತನ ಎಲ್ಲ ಹೇಳಿ ಏನೇನು ಹೇಳ್ಬೇಕು ಏನೇನು ಮಾಡ್ಬೇಕು ಅಂತೇಳಿ ಏನು ಹೇಳವಲ್ಲ. ಏನಿಲ್ಲ ಕಡಿಮೆ ಕತನಕತ್ತಾನ ಇವ. ಏನು ಹೇಳಿಸ್ಲಿ ಈಗ, ಹೆಂಗೆ ಹೇಳಿಸ್ಲಿ ಕೈಲಿ? ಚಲೋ ಆತ್ರಿ ಡಾಕ್ಟ್ರ, ಲಘೂನ ಕಡಿಮೆ ಆದ್ರೆ ಚಲೋ ಆತು. ಏನಾರ ಮರ್ತೀರೇನ್ರಿ ಡಾಕ್ಟ್ರ ಹೇಳುದು? ಏನೇನು ಮಾಡ್ಬೇಕು ಏನೇನು ತಿನ್ಬೇಕು ಅನ್ನೋದನ್ನ ಅದನ್ನ ಹೇಳ್ರಿ ಮತ್ತೆ. ಹ್ಞೂ, ಮತ್ತು ನೀವು ಹೇಳುದು ಒಂದು ನಾ ಮಾಡೋದು ಒಂದು ಆಗಿ ಹಿಂದಾಗಡೆ ಕಾಲು ನೋವು ಹೆಚ್ಚಿಗೆ ಆತಂದ್ರೆ ಏನು ಮಾಡ್ಲಿ ಡಾಕ್ಟ್ರ? ನಾ ಒಬ್ಬಕ್ಕೆ ಅದನ್ನ ಇರಾಕಿ ಮನೆಗೆ ಸೊಸಿ, ನಾನು ಗತಿ ಎಲ್ಲ ಕೆಲಸನೂ ನಾನು ಮಾಡ್ಬೇಕು. ಈ ಮನ್ಯಾಗ ನಾ ಒಬ್ಬಕ್ಕೆ ಅದನ್ರಿ ಕೆಲಸ ಮಾಡಾಕ. ಅಡ್ಗಿನೂ ನಾನ ಮಾಡ್ಬೇಕು, ಬಾಂಡೆನೂ ನಾನ ತಿಕ್ಬೇಕು, ಅರ್ಬಿನೂ ನಾನ ಒಗಿಬೇಕು, ಕಸಾನೂ ನಾನ ಹೊಡಿಬೇಕು, ನೀರ್ನೂ ನಾನ ತರ್ಬೇಕು, A to Z ಎಲ್ಲ ನಾನ ಮಾಡ್ಬೇಕ್ರಿ. ಈಗ ನಾನ ಕಾಲ್ ಮುರ್ಕೊಂಡು ಕುಂತ್ನಿ ಅಂದ್ರೆ ಮಾಡಾರ ಯಾರ್ರಿ ಡಾಕ್ಟ್ರ? ಅದಕ್ಕೆ ಹೇಳಾಕತ್ತನಿ, ಏನಾರ ಮಾಡ್ಬೇಕನ್ರಿ ಹೇಳ್ರಿ, ಅದನ್ನು ಮಾಡ್ತೀನಿ. ಏನೇನು ತಿನ್ಬೇಕು ಏನೇನು ತಿನ್ಬಾರ್ದು ಅದನ್ನೆಲ್ಲ ಹೇಳ್ಬಿಡ್ರಿ. ಹ್ಞೂ, ಹಂಗ ಪಾಲಿಸ್ತೀನಿ ನೀವು ಹೇಳ್ದಂಗ. ಒಟ್ಟ ಲಗುನ ಕಡಿಮೆ ಆಗ್ಬೇಕ್ರಿ ನನಗಿದು, ಹಂಗೆ ಹೇಳ್ಬೇಕು ನೋಡ್ರಿ ಡಾಕ್ಟರ್ ನೀವು.
ಅಯ್ಯೋ ಇಲ್ಲಮ್ಮ, ಹಂಗೇನಿಲ್ಲ, ಲಗುನ ಕಡಿಮೆ ಆಕತ್ ತಗೋ, ನೀ ಚಿಂತೆ ಮಾಡಾಕ್ ಹೋಗ್ಬೇಡಮ್ಮ, ಕಡಿಮೆ ಆಕತಿ. ಹಂಗೇನು ಸ್ಪೆಸಿಫಿಕ್ ಆಗಿ ಇದನ್ನ ಮಾಡ್ಬೇಕು ಇದನ್ನ ತಿನ್ಬೇಕು ಅಂತ ಏನಿಲ್ಲ.
ಅಲ್ಲ ಇದ್ರ ಬಾಂಡ್ಲಿ ತಲಿ, ಅಲ್ಲ ಈ ಬಾಂಡ್ಲಿ ತಲಿಗಳಿಗೇನು ಬುದ್ಧಿ ಇರುದಿಲ್ಲ ಅಂತ ನಾನು. ಎಟ್ಟ ಕಾಡ್ತಾವ ಇವ, ಗಂಡು ನೋಡ್ರಿ ಅಟ್ಟ ಕಾಡ್ತತಿ, ಈ ಡಾಕ್ಟರ್ ನೋಡ್ರಿ ಇಟ್ಟ ಕಾಡಕತ್ತತಿ. ಆಗಳೇರ ಹೇಳೇನಿ, ಒಂದ್ ವಾರ ಏನು ಮಾಡಾಕ್ ಹೋಗ್ಬೇಡಮ್ಮ ಅಂತ ಹೇಳ್ರಿ ಡಾಕ್ಟರ್ ಅಂತ ಹೇಳಿನಿ. ನಿನಗೇನೇನು ಇಷ್ಟ ಅದನ್ನ ಮಾಡಿಸ್ಕೊಂಡು ತಿನ್ನಮ್ಮ ಅಂತ ಹೇಳ್ರಿ ಡಾಕ್ಟರ್ ಅಂತ ಹೇಳಿನಿ. ಎಲ್ಲ ಕೇಳಿಸ್ಕೊಂಡು ಮತ್ತು ಏನ ಹಿಂಗೆ ಹೇಳಕತ್ತಾನು. ಅದೇನ ಅಂತಾರಲ್ಲ, ಬೆಳತಾನ್ಕ ರಾಮಾಯಣ ಕೇಳಿ ಮುಂಜಾನೆದ್ದು ರಾಮಗ ಸೀತೆ ಏನಾಗ್ಬೇಕು ಅಂತ ಕೇಳಿದ್ರಂತ, ಹಂಗಾತ ನನ್ನ ಬಾಳೆ. ಏನು ಮಾಡ್ಲಿ ಯವ್ವ ನಾನು? ನನ್ನ ಪಿಲ್ಯಾನೆಲ್ಲ ಉಲ್ಟಾ ಮಾಡುವಂಕ ಅಂತಾನಲ್ಲ ಈ ಡಾಕ್ಟ್ರು. ಏನು ಮಾಡ್ಲಿ ಏನು ಮಾಡ್ಲಿ? ಡಾಕ್ಟ್ರ ಹೌದನ್ರಿ? ಹಾ, ಕಡಿಮೆ ಆದ್ರೆ ಚಲೋ ಆತ್ರಿ. ಮತ್ತೇನಾರ ಮರ್ತೀರೇನ್ರಿ ಡಾಕ್ಟ್ರ? ನೋಡ್ರಿ, ಮರ್ತಿದ್ರೆ ಹೇಳ್ಬಿಡ್ರಿ. ಈಗ ಒಳ್ಳೆ ಮಳ್ಳೆ ದವಾಖಾನಿಗೆ ಬರಕ್ ಆಗುದಿಲ್ರಿ ನಮಗ, ಅದಕ್ಕೆ ಇಲ್ಲೇ ಬಂದ್ ಬಿಟ್ಟಿರಿ. ಈಗ ಕೇಳಾಕತ್ತನಿ, ಏನಾರ ಮರ್ತಿದ್ರ ನೋಡ್ರಿ, ನೆನಪು ಮಾಡ್ಕೊಂಡು ಹೇಳ್ರಿ ಡಾಕ್ಟ್ರ. ರೆಸ್ಟ್ ಒಂದು ವಾರ, ಇಷ್ಟ ಬಂದಿದ್ದು ಮಾಡಿಸ್ಕೊಂಡು ತಿನ್ನೋದು ಏನೇನ ಇದ್ರ ಹೇಳ್ರಿ ಡಾಕ್ಟ್ರ. ಏನ್ ಲೇದ ಜಯ, ಏನ ಗುಣ್ಗುಡಾಕತ್ತಿಯಲ್ಲ? ಹೇಳ್ತಾರ ಬಿಡು ಅವ್ರು ಡಾಕ್ಟ್ರ್. ಹಂಗೇನಾರ ಇದ್ರ ಹೇಳುದಿಲ್ಲನ ಅವ್ರು? ಅವ್ರಿಗೆ ಗೊತ್ತಿಲ್ಲನ ರೋಗಿ ನೋಡುದು ಹೆಂಗಂತೇಳಿ? ನೀನ ಹೊಳೆ ಮಳೆ ಎದಕ್ಕೆ ಕೇಳಾಕತ್ತಿ? ಏನಾರ ಇದ್ರ ಹೇಳ್ರಿ, ಏನಾರ ಇದ್ರ ಹೇಳ್ರಿ ಅಂತೇಳಿ ಈಗ ಹೇಳ್ಯಾರಿಲ್ಲ ಅವ್ರು, ಕಡಿಮೆ ಆಕತ್ತಂತೇಳಿ. ನಾಳೆ ಕಡಿಮೆ ಆಕತ್ತಾಳ ಹೌದಿಲ್ರಿ ಡಾಕ್ಟ್ರೆ? ನಾಳೆಗಂದ್ರ ಕಡಿಮೆ ಆಕತ್ತಿಲ್ರಿ? ನಾಳೆ ಅಂದ್ರ ಆಕಿ ಎದ್ದು ಓಡಾಡ್ಬೋದು ಹೌದಿಲ್ರಿ? ಕೆಲ್ಸಾನು ಮಾಡ್ಬೋದು ಹೌದಿಲ್ರಿ? ನಾಳೆಗಂದ್ರ ಕಡಿಮೆ ಆಕತ್ತಿಲ್ರಿ?
ಹಾ ಹೌದು ಹೌದಮ್ಮ.
ನಾನು ನಿಮ್ಮ ಮಗಳಿದ್ದಂಗಿಲ್ರಿ ಡಾಕ್ಟ್ರ್, ಏನಾರ ತೊಂದ್ರೆ ಇದ್ರೆ ಹೇಳ್ಬಿಡ್ರಿ ಈಗ. ಮತ್ತೆ ಆಮೇಲೆಲ್ಲ ದೊಡ್ಡದಾಗಿಂದ ಹೇಳಿದ್ರೆ ಎದಕ್ಕೆ ಬರ್ತೈತ್ರಿ ಡಾಕ್ಟ್ರ್? ನಾನು ನಿಮ್ಮ ಮಗಳಿದ್ದಂಗಿಲ್ರಿ. ಹ್ಞೂ, ಹೇಳ್ಬಿಡ್ರಿ ಡಾಕ್ಟ್ರ್. ನಿಮ್ಮ ಮಗಳಿದ್ದಂಗಿಲ್ರಿ ನಾನು. ಹ್ಞೂ, ನಿಮ್ಮ ಮಗಳಿದ್ದಂಗಿಲ್ರಿ ಡಾಕ್ಟ್ರ್ ನಾನು. ಹ್ಞೂ.
ಅಯ್ಯೋ ಹೌದಮ್ಮ ಹೌದು, ನೀ ಅಳಬೇಡಮ್ಮ ಅಳಬೇಡ. ಹ್ಞೂ ಹೇಳ್ತೇನೆ, ಏನೇನು ಮಾಡ್ಬೇಕು ಅನ್ನೋದು ಹೇಳ್ತೇನೆ, ಅಳಾಕೋಬೇಡಮ್ಮ. ನೀ ನನ್ನ ಮಗಳಿದ್ದಂಗೆ ಕಣ್ಣೀರು ಒರ್ಸ್ಕೊ ಮೊದ್ಲು. ನನಗೆ ಮೊದ್ಲು ಏನು ಮಕ್ಕಳಿಲ್ಲ, ಏನು ಮಕ್ಳು ಅಳುದನ್ನ ನೋಡಕ್ ಆಗುದಿಲ್ಲ ನನಗೆ. ಕಣ್ಣೀರು ಒರ್ಸ್ಕೊ, ಕಣ್ಣೀರು ಒರ್ಸ್ಕೊ, ಹೇಳ್ತೇನೆ ಏನೇನು ಮಾಡ್ಬೇಕು ಅನ್ನೋದು ಲಿಸ್ಟ್ ಐತಿ, ಹೇಳ್ತಾನಂತ.
ಏನು ಲಿಸ್ಟ್ ಐತಾ ಡಾಕ್ಟ್ರ? ಏನ್ರಿ ಅದು ಹೇಳ್ರಿ, ಲಗುನ ಹೇಳ್ರಿ.
ಅಲ್ರಿ ಡಾಕ್ಟ್ರ, ಮತ್ತೆ ಈಗರ ಆಗಲೇ ಏನು ಮಾಡೋದು ಬೇಡ ಕಡಿಮೆ ಆಕತ್ತಂದ್ರಿ, ಈಗ ನೋಡಿದ್ರ ಲಿಸ್ಟ್ ಐತಿ ಅದೈತಿ ಇದೈತಿ ಅನ್ನಕತ್ತೀರಿ. ಏನ್ರಿ ಅದು, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು?
ಅಯ್ಯೋ ಏನಿಲ್ಲಮ್ಮ, ಸಿಂಪಲ್ಲು. ಅವ್ರಿಗೆ ಕಾಲು ಬಿದ್ದ ಭಾಳ ಪೆಟ್ಟು ಹತ್ತಿತ್ತದು. ಇನ್ನೊಂದು ಸ್ವಲ್ಪ ಆದ್ರೆ ಫ್ರಾಕ್ಚರ್ ಆಕಿತ್ತದು. ಏನೋ ಅವ್ರದ್ದು ಹಣೆ ಬರ ಚಲೋ ಐತಿ, ಆಗಿಲ್ಲ. ಹಂಗಾಗಿ ಅದು ಭಾರ ಭಾಳ ಆಗಿ ಅವ್ರಿಗೆ ಪೆಟ್ಟು ಭಾಳ ಹತ್ತೈತಿ. ಸೊ ಅವ್ರಿಗೆ ಆ ಕಾಲಿಲೆ ಎದ್ದು ಏನು ಮಾಡಾಕ್ ಹೋಗ್ಬಾರ್ದು, ನಡ್ಯಾಕೂ ಹೋಗ್ಬಾರ್ದು, ಅವ್ರು ಕುಂತಲ್ಲೇ ಕುಂದ್ರಬೇಕು.
ಏನು ಕುಂತಲ್ಲೇ ಕುಂದ್ರಬೇಕಾ ಡಾಕ್ಟ್ರ? ಅಲ್ರಿ ಡಾಕ್ಟ್ರ, ಮತ್ತ ಇದು ಕುರ್ಚದ ಮ್ಯಾಲ ಅದು ಕುಂತ್ರ ನಡಿತೈತೋ ಏನ ಕೆಳಗ ಕುಂದ್ರಬೇಕ್ರಿ? ಈಗ ಪಲ್ಲಂಗದ ಮ್ಯಾಲ ಕುಂತನಲ್ಲ, ಇಲ್ಲೇ ಕುಂದ್ರಬೇಕು, ಕುರ್ಚದ ಮ್ಯಾಲ ಅದು ಕುಂತ್ರ ನಡಿತೈತೋ?
ಅಯ್ಯೋ ನೀವೆಲ್ಲಾದ್ರೂ ಕುಂದ್ರಮ್ಮ, ಒಟ್ಟು ನೀವು ಕುಂತಲ್ಲೇ ಕುಂದಿರ್ಬೇಕು, ಎದ್ದು ಅಡ್ಡಾಡಂಗಿಲ್ಲ. ಎರಡು ಅಲ್ಲ ಅಲ್ಲ ಒಂದು ವಾರ ಪೂರ್ತಿ ನೀವು ರೆಸ್ಟ್ ತಗೊಳ್ಬೇಕಮ್ಮ. ಆ ಕಾಲಿಗೇನು ಭಾರ ಹಾಕಂಗಿಲ್ಲ. 1 ವೀಕ್ ಫುಲ್ ನೀವು 7 ದಿನಾನು ಫುಲ್ ಕುಂತಲ್ಲೇ ಕುಂದಿರ್ಬೇಕು, ಏನು ಮಾಡಂಗಿಲ್ಲ.
ಅಯ್ಯೋ ಒಂದ್ ವಾರ ರೀ, 7 ದಿನ, 7 ದಿನಾನು ಕುಂತಲ್ಲೇ ಕುಂದಿರ್ಬೇಕಾ? ಏನು ಮಾಡಂಗಿಲ್ಲನ್ರಿ ಡಾಕ್ಟ್ರ? ಏನೇನು ಮಾಡಂಗಿಲ್ಲನ್ರಿ ಡಾಕ್ಟ್ರ?
ಹಾ ಹೌದಮ್ಮ, 7 ದಿನ, 7 ದಿನ ನೀವೇನು ಮಾಡೋಂಗಿಲ್ಲ, ಕುಂತಲ್ಲೇ ಕುಂದಿರ್ಬೇಕು, ಅಲ್ಲೇ ಕುಂತಲ್ಲೇ ತಿನ್ಬೇಕು, ಅಲ್ಲೇ ಮಾತಾಡ್ಬೇಕು, ಅಲ್ಲೇ ಇದನ್ನ ಮಾಡ್ಬೇಕು. ಎದ್ದು ಅಡ್ಡಾಡೋಂಗಿಲ್ಲ ಅಂದ್ರೆ ಅಡ್ಡಾಡೋಂಗಿಲ್ಲ. ನೀವು ಎದ್ದು ಅಡ್ಡಾಡಿದ್ರೆ ಆ ಕಾಲಿನ ಮೇಲೆ ಭಾರ ಆಕೈತಮ್ಮ, ಮತ್ತದು ಫ್ರಾಕ್ಚರ್ ಆಗ್ಬಿಡ್ತಂದ್ರೆ ಏನ್ ಮಾಡ್ತೀರಿ? ಜೀವನ ಪೂರ್ತಿ ಮತ್ತೆ ಕಾಲಿಲ್ದಂಗ ಆಕತ್ ನೋಡು, ಏನ್ ಮಾಡ್ತೀರಿ?
ಅಲ್ರಿ ಡಾಕ್ಟ್ರ, ಏನ್ ಹೇಳಾಕತ್ತೀರಿ ನೀವು? ಒಂದ್ ವಾರ ಅಲ್ರಿ, ಮತ್ ಲಗುನ ಕಡಿಮೆ ಆಕತ್ತಂದ್ರಿ, ಈಗ ನೋಡಿದ್ರ ಒಂದ್ ವಾರ ಅಂತ ಹೇಳಾಕತ್ತೀರಿ.
ಹ್ಞೂ ಅದಂತ ನಾನು. ಅಲ್ರಿ ಡಾಕ್ಟ್ರ, ಕಾಲು ಮುರಿದಿಲ್ಲ ಏನಾಗಿಲ್ಲ ಅಂತೀರಿ, ಏನೋ ಒಂದಿಟ್ಟು ನೋವು ಆಗೈತೆ ಅಂತೀರಿ, ಆ ನೋವು ಹೋಗಾಕ ಒಂದ್ ವಾರ ಬೇಕಾ? ಅಯ್ಯ ಶಿಲ್ಪವ, ಈಗರ ಹೇಳಿಲ್ಲ ಅವರು ನಂದು ಕಾಲು ಭಾಳ ಪೆಟ್ಟಾಗೈತಂತದು, ಒಳಪೆಟ್ಟಾಗೈತಂತ. ಈಗ ಅದ ಕಾಲಿನ ಮ್ಯಾಲ ಒಂದ ದಿನಕ್ಕ ನಾ ಅಡ್ಡಾಡಿನಂದ್ರ ಭಾರ ಭಾಳ ಆಕತಂತ, ಬಾಳಾಗೆ ಕಾಲು ಮುರಿತಂದ್ರ ಏನ್ ಮಾಡುದು? ಮತ್ತ ಜೀವನ ಪೂರ್ತಿ ಕುಂಟೆ ಆಗ್ಬಿಡ್ತೇನೆ ನಾನು. ಎಲ್ಲಾರು ನನಗ ಕುಂಟಿ ಜಯಕ್ಕ ಕುಂಟಿ ಜಯಕ್ಕ ಅಂತಾರು. ಯವ್ವ ಅದಾಗುದ್ ಬೇಷೆ ಏನ್ ಒಂದ್ ವಾರ ಸುಮ್ಮನೆ ಕುಂದ್ರದ್ ಬೇಷೆ? ಅವ್ರು ಹೇಳುದು ಕರೆ ಐತಿ ಇಲ್ಲೋರಿ ಡಾಕ್ಟ್ರ?
ಹಾ ಹೌದಮ್ಮ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅವ್ರು ಹೇಳಿದ್ದು ನಿಜ. ಹಾ ಇವ್ರು ಹೇಳ್ದಂಗಮ್ಮ. ಹಾ ಹೌದಮ್ಮ, ಹಂಗಾಕೈತದು. ಮತ್ತು ಕುಂಟಿ ಜಯಕ್ಕನ ಅಂತಾರಮ್ಮ ಮಂದಿ, ಕಾಲ್ ಕುಂಟ ಆದ್ಮೇಲೆ. ನೋಡ್ರಮ್ಮ, ನಿಮಗ್ ಬಿಟ್ಟಿದ್ದು, ಯೋಚನೆ ಮಾಡ್ರಿ.
ಅಯ್ಯೋ ಇಲ್ರಿ ಡಾಕ್ಟ್ರ, ಕುಂಟೆ ಅನ್ನಿಸ್ಕೋದಿಲ್ರಿಪ್ಪ ನಾನು. ಒಂದ್ ದಿನದ ಕಾಲ್ ನೋವಿಗಾಗೆ ಅಲ್ಲ, ಒಂದ್ ವಾರದ ಕಾಲ್ ನೋವಿಗಾಗೆ ಜೀವನ ಪೂರ್ತಿ ಕುಂಟೆ ಅನ್ನಿಸ್ಕೋಬೇಕಾ? ಇಲ್ರಿಪ್ಪ, ನೀವು ಹೇಳ್ದಂಗ ಒಂದ್ ವಾರ ನಾ ಏನು ಮಾಡುದಿಲ್ಲ ತಗೋರಿ, ಕುಂತಲ್ಲೇ ಕುಂದಿರ್ತೀನಿ. ಆತ್ರಿ, ಮತ್ತೇನ್ ಮಾಡ್ಬೇಕ್ರಿ ಡಾಕ್ಟ್ರ?
ಮತ್ತೇನಿಲ್ಲ. ಇನ್ನೊಂದಿದೆಯಮ್ಮ, ನಿಮಗೆ ಏನೇನು ಬೇಕಲ್ಲಮ್ಮ ಇಷ್ಟ ಆಗಿದ್ದು ಅದನ್ನೆಲ್ಲ ಮಾಡಿಸ್ಕೊಂಡ್ ತಿನ್ರಿ. ಇದನ್ನ ತಿನ್ಬೇಕು ಇದನ್ನ ತಿನ್ಬಾರ್ದು ಅಂತ ಏನಿಲ್ಲಮ್ಮ, ಪೇಷಂಟ್ ಅಂತ ಹೇಳಿ. ಹ್ಞೂ ಹಂಗೇನಿಲ್ಲಮ್ಮ, ಎಲ್ಲ ತಿನ್ಬೋದು ನೀವು, ಆರಾಮಾಗಿ ತಿಂದು ಉಂಡು ಆರಾಮಿರ್ರಿ. ಅಂದ್ರದು ಕಾಲು ನೋವು ಲಗುನ ಕಡಿಮೆ ಆಕೈತಿ. ಹಾ ನಿಮಗೆ ಏನೇನು ಬೇಕು ಅದನ್ನೆಲ್ಲ ಮಾಡಿಸ್ಕೊಂಡ್ ತಿನ್ರಮ್ಮ.
ಹೌದನ್ರಿ ಡಾಕ್ಟ್ರ? ಹ್ಞೂ ಆತ್ ತಗೋರಿ, ನನಗೇನೇನು ಇಷ್ಟ ಆಕತಿ ಅದನ್ನೆಲ್ಲ ಮಾಡಿಸ್ಕೊಂಡು ತಿಂತೇನ್ರಿ. ನಮ್ಮ ಅತ್ತಿಯಾರ ಭಾಳ ಚಲೋ ಅದಾರ್ರಿ, ಅವ್ರಿಗೆ ಈಗ ನನಗೆ ಆರಾಮಾಗೋದು ಒಂದೇ ಬೇಕಾಗೈತ್ರಿ. ನಾ ಆರಾಮಾಗಿ ಎದ್ದು ಓಡಾಡಿ ಕೆಲಸ ಮಾಡಿದ್ರೆ ಸಾಕು. ಹ್ಞೂ ಹಂಗಂತೇಳಿ ಅವರು ನನಗೆ ಎಲ್ಲ ಮಾಡಿಕೊಡ್ತಾರೆ ತಗೋರಿ ಡಾಕ್ಟ್ರ. ಅವ್ರ ಕಡೆ ಮಾಡಿಸ್ಕೊಂಡು ತಿಂತೇನ್ರಿ ನಾನು. ಆರಾಮಾದ್ರೆ ಸಾಕ್ರೀಪಾ. ಹ್ಞೂ ಮತ್ತು ಕುಂಟೆ ಕುಂತ್ನಿ ಅಂದ್ರೆ ಏನು ಮಾಡೋದು? ಜೀವನ ಪೂರ್ತಿ ಮತ್ತೆ ನಮ್ಮ ಅತ್ತಿಯಾರ ಸಾಯಿ ಮಟ್ಟ ಅವ್ರ ಮಾಡೋದಕ್ಕತಿ ಹಾರೇ. ಅದಕ್ಕೆ ಹ್ಞೂ ನಾ ಆರಾಮಾದ್ರೆ ಸಾಕ್ರಿ ಅವ್ರಿಗೆ. ಇರಾಕಿ ನಾ ಒಬ್ಬಕ್ಕೆ ಸೊಸಿ ಅದನಿ, ನನಗೆ ಜೋಪಾನ ಮಾಡೋದಿಲ್ಲನ್ರಿ ಅವ್ರು, ನಾ ಹೇಳಿದ್ದು ಮಾಡಿಕೊಡ್ದಿಲ್ಲನ್ರಿ, ಒಂದು ವಾರ ಮಾಡಿಕೊಡ್ತಾರ್ರಿ. ನಾ ಅವ್ರ ಕಡೆ ಮಾಡಿಸ್ಕೊಂಡು ತಿಂತೇನ್ರಿ ಡಾಕ್ಟ್ರ.
ಏನು, ನಾನಾ?
ಹ್ಞೂ ರೀ ಅತ್ಯಾರ, ಮತ್ತೆ ನೀವ ಮಾಡ್ಕೊಡ್ಬೇಕು ನನಗೆ. ಈಗಾರ ಡಾಕ್ಟರ್ ಹೇಳಿದ್ರೆ ಕೇಳಿದ್ರಿಲ್ರಿ, ಕುಂತಲ್ಲೇ ಕುಂದಿರ್ಬೇಕು, ಏನು ಮಾಡಬಾರ್ದು ಅಂತೇಳಿ. ಮತ್ತೆ ನಾ ಅಡಿಗೆ ಮಾಡ್ಕೋಕೆ ಎದ್ನಿ ಅಂದ್ರೆ ಮತ್ತೆ ಕಾಲು ಮುರಿತಂದ್ರೆ ಏನು ಮಾಡುದ್ರಿ ಅತ್ಯಾರ? ಹೌದಿಲ್ರಿ? ಹ್ಞೂ, ಬೇಕಂದ್ರೆ ನೀವು ಒಬ್ರ ಮಾಡ್ಬೇಡ ತಗೋರಿ. ಹೆಂಗಿದ್ರು ಶಿಲ್ಪವನ್ನು ಬಂದಾಳಲ್ರಿ, ಮತ್ತೆ ಇಬ್ರು ಕೂಡಿ ಮಾಡೋಂತ್ರ ರೀ. ಒಂದ್ ವಾರ ಅಷ್ಟೇ ರೀ, 7 ದಿನ. ಆಮೇಲೆ ನಾನೇ ಮಾಡಿ ಹಾಕ್ತೇನೆ ರೀ ನಿಮಗೆ. 7 ದಿನ ಅಷ್ಟ ನೀವು ಮಾಡಿಬಿಡ್ರಿ ಅತ್ಯಾರ.
ಹಾ ಹಾ ಹೌದಮ್ಮ, ಹೌದು, ಎಕ್ಸಾಕ್ಟ್ಲಿ ಅವ್ರು ಹೇಳ್ದಂಗ. ಹಾ, ನೀವಿಬ್ರದಿರಲ್ಲಮ್ಮ ಹೆಣ್ಮಕ್ಳು, ನೀವು ಇಬ್ರು ಆರಾಮದಿರಿಲ್ಲ, ನೀವು ಅವ್ರಿಗೆ ಮಾಡಿ ಹಾಕ್ರಮ್ಮ. ಅವ್ರ ಕಡೆಯಿಂದ ಏನು ಮಾಡಿಸ್ಕೋಬೇಡ್ರಮ್ಮ, ಅವ್ರು ಕುಂತಲ್ಲೇ ಕುಂದಿರ್ಬೇಕು, ಅವ್ರಿಗೆ ಫುಲ್ ರೆಸ್ಟ್ ಬೇಕಮ್ಮ. ಈಗ ಒನ್ ವೀಕ್ ಅವ್ರು ಏನು ಮಾಡಂಗಿಲ್ಲ.
ಆತ್ರಿ ಡಾಕ್ಟರ್, ನೀವು ಹೇಳ್ದಂಗ ಮಾಡ್ತೇವ್ರಿ. ಹ್ಞೂ, ನೀವು ಹೇಳ್ದಂಗ ಮಾಡ್ತೀವಿ ತಗೋರಿ. ಕಾಲು ನೋವು ಕಡಿಮೆ ಆದ್ರೆ ಸಾಕ್ರಿ ನಮಗೆ.
ಹಾ ಹಾ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ, ನಾ ಹೇಳ್ದಂಗ ಮಾಡ್ರಮ್ಮ, ನೀವು ಹೇಳ್ದಂಗ, ನಾ ಹೇಳ್ದಂಗ ಮಾಡ್ರಮ್ಮ. ಆತ್ರಮ್ಮ, ನಾನು ಇನ್ ಬರ್ತೇನಮ್ಮ.
ಹ್ಞೂ ರೀ ಡಾಕ್ಟ್ರ, thank you ರೀ ಡಾಕ್ಟ್ರ. ಹ್ಞೂ, ಕಾಲು ನೋವು ಕಡಿಮೆ ಆದ್ರೆ ಸಾಕ್ರಿಪ್ಪ ಡಾಕ್ಟ್ರ, thank you ರೀ. ಹ್ಞೂ ಯರಿ, ಅವ್ರದ್ದು ರೊಕ್ಕ ಎಷ್ಟು ನೋಡ್ರಿ, ಕೊಟ್ಟು ಕಳಿಸಿ ಬರ್ರಿ ಡಾಕ್ಟರ್ನ.
ತಂಗ್ಯವ, ನಾ ಕಳಿಸಿ ಬರ್ತೇನೆ ತಡಿ. ಬರ್ರಿ ಡಾಕ್ಟ್ರ, ಬರ್ರಿ. ಹಾ ನಡೀರಿ. ಯಪ್ಪ, ಈ ಮನಿಂದ ಮೊದ್ಲು ತಪ್ಪಿಸ್ಕೊಂಡ್ರೆ ಸಾಕಾಗಿತ್ತು ನನಗೆ. ಏನು ತಲೆ ತಿಂತಾರೋ ಮಾರಾಯ ಈ ಹೆಣ್ಮಗಳಂತರೂ ನನ್ನ ತಲೆ ತಿಂದು ಮೆದಳಿಗೆ ಕೈ ಹಚ್ಚಳು ನೋಡು. ಏನು ಸ್ಟೋರಿ ಹೇಳಿಳು, ಏನಾತ್ಲು, ಹೊಗ್ಗು ಮರ, ಎದಕರ ಬಂದೇನೋ ಅನ್ನಿಸ್ತು ನನಗೆ. ಮೊದ್ಲು ಹೊಕ್ಕೇನಿ, ನಡ್ರಿ ನಡ್ರಿ, ಹೋಗು ನಡ್ರಿ.
ಅಲ್ಲಣ್ಣ, ಇವ್ರ ಎಂತ ಡಾಕ್ಟರ್ ಇವ್ರು? ಅಲ್ಲ, ಕಾಲು ಮುರಿದಿಲ್ಲು ಅಂತಾರ, ಅದಕ್ಕೇನು ಇಂಜೆಕ್ಷನ್ ಮಾಡ್ಲಿಲ್ಲ, ಒಂದ್ ಮಲಾಮು ಕೊಡ್ಲಿಲ್ಲ, ಒಂದ್ ಗುಳಿಗಿನೂ ಕೊಡ್ಲಿಲ್ಲ, ಏನು ಮಾಡ್ಲಿಲ್ಲ. ಸುಳ ಒಂದ್ ವಾರ ರೆಸ್ಟ್ ತಗೋರಿ, ಏನು ಮಾಡ್ಬೇಡ್ರಿ, ಕುಂತಲ್ಲೇ ಕುಂದ್ರಿ ಅಂತ ಹೇಳಿ ಹೋದ್ರು. ಎಂತ ಡಾಕ್ಟರ್ ಇವ್ರು? ಏನು ತಿಳಿತೈತಿಲ್ಲ ಇವ್ರಿಗೆ. ನನಗೆ ಯಾಕೆ ಈ ಡಾಕ್ಟರ್ ಶಾಣ ಇಲ್ಲ ಅನ್ಸಾಕತ್ತತಿ. ಬ್ಯಾರೆ ದವಾಖಾನಿಗಾರ ಕರ್ಕೊಂಡು ಹೋಗು ನಡಿ ವೈ ನೀನು, ಏನಾಗೈತೆ ಏನೋ ನೋಡುನಂತ.
ಅಯ್ಯೋ ಇಲ್ಲಿಲ್ಲ ಇಲ್ಲ ಶಿಲ್ಪವ, ಹಂಗಲ್ಲದು. ಅವರು ಚಲೋ ಡಾಕ್ಟ್ರ, ಅವ್ರಿಗೂ ಎಲ್ಲ ಬರ್ತತಿ. ನಮ್ಮೂರಾಗ ವರ್ಲ್ಡ್ ಫೇಮಸ್ ಇವರು, ಎಲ್ಲ ಬರ್ತತಿ ಅವ್ರಿಗೆ, ಎಲ್ಲ ಥರ ನೋಡ್ತಾರ ಅವರು. ಚಲೋ ಡಾಕ್ಟರ್ ಅದಾರ ಅವರು. ಹ್ಞೂ, ಅವರು ಚೆಕ್ ಮಾಡಿ ನೋಡಿದ್ರು ಎಲ್ಲ ಕಾಲು. ಹ್ಞೂ, ಅವ್ರು ಹೇಳಿದ್ದ ಕರೆ. ನಮ್ಮೂರಾಗ ಯಾರಿಗೇನಾದ್ರೂ ಅವ್ರ ಕಡೆನ ಹೊಕ್ಕತಿ, ಅವ್ರು ಒಂದು ಗುಳಿಗೆ ಕೊಟ್ರೆ ಸಾಕು, ಎಲ್ಲ ಕಡಿಮೆ ಆಕ್ಕತಿ. ಇನ್ನು ನನ್ನ ಕಾಲು ಕಡಿಮೆ ಆಗುದಿಲ್ಲನ, ಕಡಿಮೆ ಆಕ್ಕತಿ. ಅವ್ರು ಹೇಳ್ದಂಗೆ ಮಾಡಿದ್ರೆ ಸಾಕು, ಕಡಿಮೆ ಆಕ್ಕತ್. ಸುಮ್ಮನೆ ನೀನು. ಮತ್ತೆ ಎಲ್ಲಿ ಬೇರೆ ದವಾಖಾನಿಗೆ ಹೋಗಿ ರೊಕ್ಕ ಸುರಿದು ಏನು ಬೇಡ, ಕಡಿಮೆ ಆಕ್ಕತ್, ಸುಮ್ಮನೆ ಇರು. ಈಗ ಬೇರೆ ದವಾಖಾನಿಗೆ ಹೋದ್ರ ಸಾವಿರ ಗಟ್ಲೆ ರೊಕ್ಕ ಸುರ್ಬೇಕು. ಹ್ಞೂ, ಅದೇನೋ ಮಾಡ್ತಾರಲ್ಲ ಕಾಲಿಂದು ಮಿಷನ್ಯಾಗ ಹಾಕಿ, ಹ್ಞೂ, ಏನೋ ತೆಗಿತಾರಲ್ಲ, ಅದು ಕರ್ರ ಅಂದಿರ್ತತಿ, ಒಂದು ಫೋಟೋದಂಗೆ ಬರ್ತತಿ. ಹ್ಞೂ, ಎಕ್ಸರೆ. ಹ್ಞೂ, ಅದನ್ನ ತೆಗಿಯಾಕ 3-4 ಸಾವಿರ ರೂಪಾಯಿ ತಗೋತಾರ. ಈ ಡಾಕ್ಟರ್ ನೋಡು, ರೊಕ್ಕನ ತಗೋಲಿಲ್ಲ. ಹ್ಞೂ, ಅಟ್ಟ 100 200 ತಗೊಂಡಿರ್ತಾರ ಅಷ್ಟ. ಹ್ಞೂ, ಇಲ್ಲೇ ಕಡಿಮೆ ಆಕತಿ, ಸುಮ್ಮನಿರು ನೀನು. ಎಲ್ಲೂ ರೊಕ್ಕ ಹಾಕುದು ಮತ್ತೆ ಎಲ್ಲಿ ಬೇಡ. ಅವ್ರು ಹೇಳ್ದಂಗ ಒಂದ್ ವಾರ ಆರಾಮ ನಾನು ಕುಂದಿರ್ತಾನಿ. ಹ್ಞೂ, ಕಾಲು ಕಡಿಮೆ ಆಕತ್ತಂತ ಸುಮ್ಮನೆ ಇರು ನೀನು. ಅಲ್ಲಲ್ಲ, ಆರಾಮ್ ಕುಂದ್ರುದಲ್ಲ, ಕಾಲು ನೋವು ಐತಿ, ಹ್ಞೂ, ನೋವು ಮಾಡ್ಕೊಂತ ಕುಂದಿರ್ತಾನಂತ, ಏನಾಗುದಿಲ್ಲ, ಕಡಿಮೆ ಆಕತ್, ಸುಮ್ಮನೆ ಇರು ನೀನು. ಒಂದ್ ವಾರ ಮತ್ತೆ ಏನ್ ಮಾಡಾಕತ್ತಿ? ಕಾಲ್ ನೋವು ಸಹಿಸ್ಕೊಂಡು ಕುಂದಿರ್ಬೇಕು ಸುಮ್ಮನ. ಹ್ಞೂ, ನನಗೇನು ಕುಂದ್ರಾಕ ಇಷ್ಟ ಅಂತ ಮಾಡಿ ಏನ? ಹ್ಞೂ ಹ್ಞೂ ಇಲ್ಲ, ಕುಂದ್ರುದಂದ್ರ ದೊಡ್ಡ ಕಷ್ಟ. ಆದ್ರೂ ಏನು ಮಾಡಕ್ ಆಗುದಿಲ್ಲ, ಮತ್ತೆ ಏನಾರ ಮಾಡಾಕತ್ತೇನೆ ಈಗ? ಡಾಕ್ಟರ್ ಹೇಳಿದ್ದು ಕೇಳ್ಬೇಕಲ್ಲ, ಅದಕ್ಕೆ ಒಂದ್ ವಾರ ಅಷ್ಟ. ಆಮೇಲೆ ಎದ್ದು ಎಲ್ಲ ನಾನು ಮಾಡ್ತೇನಂತ ಕೆಲಸ. ಒಂದ್ ವಾರ ಅಷ್ಟ.
ಹಾ ಹೌದ್ವಾ ತಂಗ್ಯವ್ವ, ಆಕಿ ಹೇಳುದು ಕರೆಕ್ಟ್ ಐತಿ, ಜೈ ಹೇಳುದು. ಹಂಗ ಮಾಡೋನ್ ಸುಮ್ಮನೆ ಇರು. ಏನು ಒಂದು ವಾರ, ಹ್ಞೂ, ಏನಾಗುದಿಲ್ಲ, ಸುಮ್ಮನೆ ಇರು, ಕಡಿಮೆ ಆಕತಿ ಕಾಲ್ನು.
ಅವ್ವ, ಫಸ್ಟ್ ಟೈಮ್ ಬಾಂಡ್ಲಿ ತಲಿ ನಾ ಹೇಳಿದ್ದ ಮಾತಿಗೆ ಹ್ಞೂ ಅಂದ ನೋಡು. ಹ್ಞೂ ಹ್ಞೂ ನೋಡ್ದ, ನಿಮ್ಮ ಅನ್ನು ಅದನ್ನ ಅನ್ನಕತ್ತಾರ, ಅದನ್ನೆಲ್ಲ ಬೀಡಿಗ. ಶಿಲ್ಪವ, ಒಂದೀಟು ಚಾ ಕಾಸ್ಕೊಂಬರೋಗವ. ಯಾಕ ಇಟ್ಟೋತನ ಕುಂತ್ನೆಲ್ಲ, ಕಾಲು ಭಾಳ ನುಸಾಕತತಿ. ಒಂದೀಟು ಚಾ ಕುಡ್ದು ಮಕ್ಕೋತನಂತ. ಹೋಗು, ಒಂದೀಟ ಮಂದೋಗ ಚಾ ಕಾಸ್ಕೊಂಬರೋಗ. ಏನು, ನಾ ಕಾಸ್ಕೊಂಬರ್ಬೇಕ ಚಾ?
ಹ್ಞೂ ಯವ್ವ, ನಿನಗೆ ಹೇಳ್ತಿದ್ದಿಲ್ಲ ನಾನು. ಮತ್ತು ನನ್ನ ಕಾಲು ನೋವಾಗೈತಿ ಈಗ. ಈಗ ನಾನು ಎದ್ನಂದ್ರ ಮತ್ತೆ ಮುರಿದ್ ಬಿಡ್ತೈತಿ ಕಾಲು. ಆಮೇಲೆ ಕಾಲು ಮುರಿತು, ಸೀರಿಯಸ್ ಆತು ಅಂದ್ರೆ ಮತ್ತೆ ನನ್ನ ಮನಗಿಸ್ ಮಾಡ್ಬೇಕಾಕತ್ ನೋಡಿ ನೀವು. ಈಗ ಏನೋ ಒಂದಿಟ್ಟು ಕುಂದಿರ್ತೀನಿ. ಹ್ಞೂ, ಆಮೇಲೆ ನೋಡಿ ಮತ್ತೆ ನಿನಗೆ ಕಷ್ಟ ಆಗ್ಬಿಡ್ತೈತಿ. ಹಂಗಾರೆ ನಾನು ಎದ್ದು ಹೋಗ್ಲೆ, ನಾನು ಮಾಡ್ಕೊಲೆ?
ಏ ಬೇಡ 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 ಜೈ, ನೀ ಹೇಳಕ್ ಬೇಡ, ನೀ ಹೇಳಕ್ ಬೇಡ, ಅಲ್ಲೇ ಕುಂತಲ್ಲೇ ಕುಂದ್ರು. ಮಾಡ್ತಾ ತಡಿ ಶಿಲ್ಪ, ಹೋಗುವ ಚಾ ಮಾಡ್ಕೊಂಬರೋಗು.
ಹ್ಞೂ ಹ್ಞೂ ಆತು, ಮಾಡ್ಕೊಂಬರ್ತೇನೆ ತಡ್ರಿ.
ಇವ್ರ ಕೈಲಿ ಹಾರ ಮಾಡಿಸ್ಕೋಕಂತ ನಾ ಬಂದ್ರ ನಾನೇ ಈಕಿದ್ ಮಾಡೋದಾತ್ ನಡಿ. ಏನು ಕರ್ಮ ಇವ ಇದು.
ನಂದು ಒಂದಿಟ ಕೆಲಸ ಇತ್ತಾಡ್ರೆ, ಹೋಗಿ ಬರ್ತೇನೆ ಹೊರಗ.
ಹ್ಞೂ, ಹೆಂಗೆ ನಾವು ಹೆಂಗೆ ಸೇವೆ ಮಾಡಿಸ್ಕೊತಾನಂತ ನೋಡ್ರಿ. ನಮ್ಮತ್ತಿ ನಮ್ಮ ನಾದ್ನಿ ಕಡೆ ನನಗೆ ಕಾಟ ಕೊಡ್ತೀರಿ, ಐತೈತಿ. ನಿಮಗೆ ಹೆಂಗೆ ಕಾಟ ಕೊಡ್ತಾನೆ ನೋಡ್ರಿ ಇನ್ ಮ್ಯಾಲಿಂತ್ರ.
ಅಲ್ಲಿ ಎಲ್ಲಿ ಪೆಟ್ಟತ್ತ ಅನ್ನೋದು ಗೊತ್ತಾಗವಲ್ಲಲ್ಲಿ ಕಾಲಿಗೆ. ಏನಾಗೈತಂತ ಡಾಕ್ಟರ್ ನೆಟಕ ಹೇಳುನು ಹೇಳಿಲ್ಲ, ಏನಾಗೈತಿ ಇದಕ್ಕ?
ಏನಾಗೈತ ಏನಾರ ಅತ್ಯಾರ, ಭಾಳ ಅಂದ್ರೆ ಭಾಳ ನೋವಾಗೈತಿ ಕಾಲು. ಏನಾಗೈತೆ ಅನ್ನೋದು ಗೊತ್ತಾಗ್ಲಿಲ್ಲ. ನೋಡುನ್ ತಡ್ರಿ, ಡಾಕ್ಟ್ರ್ ಹೇಳೋಗ್ಯಾರಲ್ಲೀಗ ಒಂದ್ ವಾರ ಏನು ಮಾಡಕೋಬೇಡ್ರಿ, ಸುಮ್ಮನೆ ಕುಂದ್ರಿ ಅಂತ. ಕುಂತು ನೋಡುನ್ರಿ, ಏನಾಗೈತೆ ಅಂತ ಗೊತ್ತಾಕತಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.